ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸೂನಗಹಳ್ಳಿ ಗ್ರಾಮದಲ್ಲಿ ಶ್ರೀ ರೇಣುಕಾ ಎಲ್ಲಮ್ಮ ನೆಲೆಯಾಗಿರುವ ಶ್ರೀ ಕ್ಷೇತ್ರ ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯದಲ್ಲಿ ನಡೆದ ಈ ತಿಂಗಳು 9, ಕ್ಷಮಿಸಿ 9 ಅಲ್ಲ, 11ನೇ ತಾರೀಕು 6ನೇ ತಿಂಗಳು 2025 ಬುಧವಾರದಂದು ಕಾರ ಹುಣ್ಣಿಮೆಯಲ್ಲಿ ನಡೆದ ಹೋಮದ ವಿಶೇಷ ವಿಡಿಯೋ ಇದು. ಬನ್ನಿ ನೋಡೋಣ. ನೋಡಿ, ಈಚಲ ಮರ ದೇವಾಲಯದ ಆವರಣದಲ್ಲೇ ಇದೆ. ಸುಮಾರು ನೂರಾರು ವರ್ಷದ ಹಳೆಯದಾದ ಈಚಲ ಮರ ಫಲ ಬಿಟ್ಟಿದೆ, ಈಚಲ ಹಣ್ಣು ಬಿಟ್ಟಿದೆ. ಸುಮಾರು ಇದು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಹೂವು ಬಿಟ್ಟು ಈ ಜೂನ್ ತಿಂಗಳಲ್ಲಿ ಹಣ್ಣಾಗಿ ಎಲ್ಲರಿಗೂ ತಿನ್ನಲಿಕ್ಕೆ ಸಿಗುತ್ತೆ ಹಣ್ಣು. ಎಷ್ಟು ಸುಂದರವಾಗಿದೆ, ಎಷ್ಟು ಅದ್ಭುತವಾಗಿ ಫಲ ಬಿಟ್ಟು ಎಷ್ಟು ರಾಜಿಸ್ತಾ ಇದೆ ನೋಡಿ. ಈ ದೇವಾಲಯದ ಆವರಣದಲ್ಲೇ ಇರ್ತಕ್ಕಂಥ ನೂರಾರು ವರ್ಷದ ಹಳೆಯ ಈಚಲ ಮರ ಇದು. ಈ ಈಚಲ ಮರದಲ್ಲಿ ಕೆಳಗಡೆ ಪೂಜೆ ಕೂಡ ನಡೀತದೆ. ಅಮ್ಮ ಇಲ್ಲಿ ನೆಲೆಯಾಗಿರ್ತಾಳೆ ಅಂತ ಒಂದು ಪ್ರತೀತಿ ಇದೆ. ನೋಡಿ, ಹೋಮ ಪ್ರಾರಂಭ ಆಗ್ತಾ ಇದೆ. ಮುತ್ತೈದೆಯರು ಪೂಜೆ ಮಾಡಿ ಹೋಮಕ್ಕೆ ಪ್ರಾರಂಭ ನೀಡ್ತಾ ಇದ್ದಾರೆ. ಪುರೋಹಿತರು ಮಂತ್ರ ಪಠಣೆ ಮಾಡ್ತಿದ್ದಾರೆ. ಮುತ್ತೈದೆಯರ ಕೈಲಿ ಪೂಜೆಯನ್ನು ಮಾಡಿಸ್ತಿದ್ದಾರೆ ಹೋಮನ ಪ್ರಾರಂಭ ಮಾಡಲಿಕ್ಕೆ. ಕಾರ ಹುಣ್ಣಿಮೆಯಲ್ಲಿ ಹೋಮ ನಡೆದಿದೆ ನೋಡಿ. ಬಂದಿರ್ತ ಭಕ್ತಾದಿಗಳು ಈ ದೇವಾಲಯದಲ್ಲಿ ತಲೆಯ ಮೇಲೆ ಶ್ರೀಚಕ್ರವನ್ನು ಇರಿಸಿ ಪೂಜಾರಪ್ಪ ಕೈಲಿ ಅರಿಶಿನ ನೀರನ್ನು ಹಾಕಿಸ್ಕೊಳ್ತಿದ್ದಾರೆ. ಏಕೆಂದರೆ ಏನೇ ನೆಗೆಟಿವ್ ಎನರ್ಜಿ ನಮಗೆ ಇದ್ದರೂ, ಶರೀರದಲ್ಲಿ ದೃಷ್ಟಿದೋಷ ಆಗಿದ್ದರು ಮತ್ತು ವ್ಯಾಪಾರ ವಹಿವಾಟುಗಳಲ್ಲಿ ಕುಂಠಿತ ಆಗಿದ್ದರೆ ಅಭಿವೃದ್ಧಿ ಆಗಲಿ ಅಂತ, ನೆಗೆಟಿವ್ ಎನರ್ಜಿಯಲ್ಲಿ ಹೋಗಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಇಲ್ಲಿ ಬಂದಂಥ ಯಾರು ಅರ್ಶಿನ ನೀರು ಹಾಕಿಸ್ಕೊತಾರೆ ಮೊದಲಾಗೆ ಹೇಳಿ ವ್ಯವಸ್ಥೆ ಮಾಡಿಸಿದ್ರೆ ಅರ್ಶಿನ ನೀರು ಹಾಕಿ ನೋಡಿ ತಲೆಯ ಮೇಲೆ ಶ್ರೀಚಕ್ರದ ಇಟ್ಟು ಯಾವ ರೀತಿ ಅದರ ಮುಖಾಂತರ ಅರ್ಶಿನ ನೀರನ್ನು ಹಾಕಿ ಅವರಲ್ಲಿ ಇರ್ತಕ್ಕಂಥ ಕಷ್ಟಗಳನ್ನ ನಿವಾರಣೆ ಆಗಲಿ ಅಂತ ಮಂತ್ರವನ್ನು ಜಪಿಸ್ತಾ ಪೂಜಾರಪ್ಪರು ನೀರನ್ನು ಹಾಕ್ತಿದ್ದಾರೆ. ಇದೇ ರೀತಿ ಯಾರೇ ಬಂದರೂ, ಯಾರಿಗೆ ಈ ರೀತಿ ನೀರು ಹಾಕಿಸ್ಕೋಬೇಕು ಅಂದರೂ ಮುಂದಾಗೆ ಹೇಳಿದ್ರೆ ಇಲ್ಲಿ ಬಂದು ವ್ಯವಸ್ಥೆ ಮಾಡಿ ಈ ವ್ಯವಸ್ಥೆಯನ್ನು ಪೂರ್ಣಗೊಳಿಸ್ತಾರೆ. ಇಲ್ಲಿ ನೋಡಿ, ಹೋಮ ಮುಗಿದು ಎಲ್ಲ ವಿಗ್ರಹನ ಪೂಜೆ ಮಾಡಿ, ಕಳಶ ಸ್ಥಾಪನೆಯನ್ನು ಪೂಜೆ ಮಾಡಿ ದೇವಾಲಯದೊಳಗಡೆ ಪ್ರವೇಶಿಸಲು ಪೂಜೆಗಾಗಿ ಸಿದ್ಧತೆಯಾಗಿ ನಿಂತಿದೆ.
ನಿಮಗೆ ಹೋಮದ ವಿಡಿಯೋನ ಈ ಹಿಂದೆ ವಿಡಿಯೋಗಳು ಹಾಕಿದ್ದೀನಿ, ಆದ್ದರಿಂದ ಹೋಮದ ವಿಡಿಯೋ ಹಾಕಿಲ್ಲ. ಇವಾಗ ದೃಶ್ಯನ ನೋಡಿ. ಪೂಜೆ ಮುಗಿದಿದೆ, ಗರ್ಭಗುಡಿಗೆ ತಲುಪಿದೆ, ತಾಯಿ ಅಲಂಕಾರಗೊಂಡಿದ್ದಾಳೆ. ನೋಡಿ ಎಷ್ಟು ಅದ್ಭುತವಾಗಿ ತಾಯಿಗೆ ಅಲಂಕಾರ ಮಾಡಿದ್ದಾರೆ. ಮತ್ತು ನೋಡಿ ವರದರಾಜಸ್ವಾಮಿ ಬಸಪ್ಪನವರು ಕೂಡ ಬಂದಿದ್ದಾರೆ ದೇವಾಲಯಕ್ಕೆ. ಪ್ರತಿ ಹುಣ್ಣಿಮೆಯಲ್ಲೂ ಇಲ್ಲಿ ಹೋಮ ನಡೀತದೆ. ಪ್ರತಿ ಹುಣ್ಣಿಮೆಯಲ್ಲೂ ಹೋಮ ನಡೆದಾಗೆಲ್ಲ ಇಲ್ಲಿ ವರದರಾಜಸ್ವಾಮಿ ಬಸಪ್ಪನವರು ದೇವಾಲಯಕ್ಕೆ ಆಗಮಿಸ್ತಾರೆ. ಬಂದಂಥ ಭಕ್ತಾದಿಗಳಿಗೆಲ್ಲ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಿ ಪಾದ ಕೊಟ್ಟು ಅವರ ಕಷ್ಟಗಳಿಗೆ ಅವರು ಕೂಡ ನೆರವಾಗ್ತಾರೆ. ಅವ್ರ ಕಷ್ಟಗಳನ್ನು ಪಾರು ಮಾಡ್ತಾರೆ. ಬೇಡ್ಕೊಂಡಂಥ ಭಕ್ತಾದಿಗಳ ಕಷ್ಟಗಳನ್ನು ಪಾರು ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಏನು ಮಂಗಳವಾದ್ಯವನ್ನು ಆಲಿಸ್ತಾ ಇರ್ತಕ್ಕಂಥ ಬಸವಣ್ಣನವರು ನೋಡಿ, ಭಕ್ತಾದಿಗಳು ಆಶೀರ್ವಾದ ಪಡಿತಿದ್ದಾರೆ ಬಸವಣ್ಣರ ಪಾದದಲ್ಲಿ. ಇದೇ ರೀತಿಯಾಗಿ ಪ್ರತಿ ಹುಣ್ಣಿಮೆಗಳಲ್ಲಿ, ವಿಶೇಷ ಹಬ್ಬ ಹುಣ್ಣಿಮೆಗಳಲ್ಲಿ ಮತ್ತು ಭೀಮನ ಅಮಾವಾಸ್ಯೆಯಲ್ಲಿ ಇಲ್ಲಿ ಹೋಮ ನೆರವೇರುತ್ತೆ. ಯಾರು ಬೇಕಾದರೂ ಉಚಿತವಾಗಿ ಪಾಲ್ಗೊಳ್ಬೋದು. ಯಾವುದೇ ರೀತಿ ಹೋಮಕ್ಕೆ ಪಾಲ್ಗೊಳ್ಳೋರಿಗೆ ಇಲ್ಲಿ ಹಣದ ಬೇಡಿಕೆ ಇಡುವುದಿಲ್ಲ. ನೋಡಿ ಮಂಗಳವಾದ್ಯವನ್ನು ಯಾವ ರೀತಿ ಆಲಿಸ್ತಿದ್ದಾರೆ ಬಸವಣ್ಣನವರು. ಅವರು ಮಂಗಳವಾದ್ಯವನ್ನು ನುಡಿದೇ ಹೋದರೆ ನುಡಿಯೋ ಗಂಟ ಅವ್ರನ್ನ ಬಿಡೋದಿಲ್ಲ ಬಸವಣ್ಣನವರು. ಸುಮಾರು ಒಂದು 5 ನಿಮಿಷ 10 ನಿಮಿಷ ಅವರ ಮುಂದೆ ಪೂಜೆ ಮುಗಿದ್ಮೇಲೆ, ತಾಯಿಗೆ ಪೂಜೆ ಮುಗಿದ್ಮೇಲೆ ಮಂಗಳವಾದ್ಯ ನುಡಿಲೇಬೇಕು ಅವರು. ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಈ ರೀತಿ ಮಂಗಳವಾದ್ಯವನ್ನು ಬಸವಣ್ಣನವರು ಆಲಿಸ್ತಾರೆ. ಆ ದೃಶ್ಯವನ್ನು ನೋಡಲು ಒಂದು ಆನಂದ, ಎರಡು ಕಣ್ಣು ಸಾಲದು. ಆ ರೀತಿಯಾಗಿ ಅವ್ರ ಹತ್ರ ಮಂಗಳನಾದ್ಯವನ್ನು ನುಡಿಸಿ ನೋಡಿ. ಇದೇ ವರದರಾಜ ದೇವಾಲಯದ ರಥೋತ್ಸವ ಇದೆ ಮುಂದೆ, ಈಗ ಒಂದು 3-4 ದಿವಸದಲ್ಲಿ ಅದರ ಸಿದ್ಧತೆಯಲ್ಲಿ ರಥವನ್ನು ಸಿದ್ಧತೆ ಮಾಡ್ತಿದ್ದಾರೆ. ಇಲ್ಲಿಂದಲೇ ಬಸವಣ್ಣನವರನ್ನು ಆ ದೇವಾಲಯಕ್ಕೆ ಮಂಗಳವಾದ ಸಮೇತ ಕರ್ಕೊಂಡು ಬರಲಾಗುತ್ತೆ. ಮತ್ತು ಈ ದೇವಾಲಯದಲ್ಲಿ ಪುಂಗನೂರಿನಿಂದ ತಂದಿರತಕ್ಕಂಥ ಪುಂಗನೂರು ಕಾಮಧೇನುಗಳು ಎರಡಿದೆ. ಅದೇ ಕಾಮಧೇನುಗಳು ಇವು. ನೋಡಿ ಎಷ್ಟು ಸುಂದರವಾಗಿವೆ.
ಸುಮಾರು ಈ ಕಾಮಧೇನುಗಳು 3.5ರಿಂದ 4 ಅಡಿ ಎತ್ತರ ಅಷ್ಟೇ ಇರೋದು. ನೋಡೋಕ್ಕೆ ಅದ್ಭುತವಾಗಿ ಸುಂದರವಾಗಿವೆ. ಬಂದಂಥ ಭಕ್ತಾದಿಗಳು ನೋಡಿ ಅವರ ಮನಸ್ಸನ್ನು ಹಗುರಗೊಳಿಸ್ಕೊಳ್ತಾರೆ. ಇಲ್ಲಿ ಅಷ್ಟು ಅದ್ಭುತವಾಗಿವೆ ಕಾಮಧೇನುಗಳು. ಮತ್ತೊಂದು ಕಾಮಧೇನು ಆ ಕಡೆ ಇದೆ ನೋಡಿ. ಇಲ್ಲಿ ಹೋಮ ಮುಗಿದು ಅಗ್ನಿ ರಾರಾಜಿಸ್ತದೆ. ಹೋಮ ಮುಗ್ದಿರ್ತಕ್ಕಂಥ ಹೋಮದ ಕುಂಡ ನೋಡಿ. ಇಲ್ಲಿ ಬಂದಂಥ ಭಕ್ತಾದಿಗಳ ಕೈಲೇ ಕೂಡ ಹೋಮಕ್ಕೆ 108 ದ್ರವ್ಯಗಳನ್ನ ಹಾಕಿಸ್ತಾರೆ ನೋಡಿ. ಮತ್ತೊಂದು ಕಾಮಧೇನು, ಪುಂಗನೂರು ಹಸು ಅಂತ ಹೇಳ್ತಾರೆ. ಆ ಕಾಮಧೇನು, ಇದೇ ಕಾಮಧೇನುವಿನ ಹಾಲಿನಿಂದನೇ ತಿರುಪತಿ ತಿಮ್ಮಪ್ಪನಿಗೆ ಯಾವಾಗಲೂ ಅಭಿಷೇಕ ನಡೆಯೋದು. ಇದು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಮಾಡಲ್ಲ ಅವರು. ಇದೇ ಹಸುಗಳು ಅವರು ಅಲ್ಲಿ ಸಾಕಾಣಿಕೆ ಮಾಡಿ ಅದರಿಂದ ಬರ್ತಕ್ಕಂಥ ಹಾಲಿನಿಂದ ಅಭಿಷೇಕ ಮಾಡ್ತಾರೆ. ಮತ್ತು ಆವರಣದಲ್ಲಿ ಬೃಹತ್ತು ಎಲ್ಲಮ್ಮನ ಫೋಟೋ ನೋಡಿ. ದೇವಾಲಯಕ್ಕೆ ಆಗಮಿಸಿ ದೇವಾಲಯದ ಸುತ್ತ ಪ್ರದಕ್ಷಿಣೆ ಬರಲಾಗ್ತಿದೆ. ಬಸವಣ್ಣನವರು ಬಂದ ನಂತರ ಏನು ಅನ್ನದಾಹಕ್ಕೆ ಸಿದ್ಧತೆ ನಡೆಸಿರ್ತಾರೆ, ಅಲ್ಲಿಗೆ ಹೋಗಿ ವೀಕ್ಷಣೆ ಮಾಡಿ ಅನ್ನದಾಸೋಹ ಪ್ರಾರಂಭ ಮಾಡಲಿಕ್ಕೆ ಪೂಜೆಯನ್ನು ಮಾಡಿಸಿ ಆಶೀರ್ವಾದ ಮಾಡಿ ಬರ್ತಾರೆ ಬಸವಣ್ಣನವರು. ನಂತರ ಅನ್ನದಾಸೋಹ ಪ್ರಾರಂಭ ಆಗುತ್ತೆ ನೋಡಿ. ನೋಡಿ, ಎಲ್ಲ ಸಿದ್ಧತೆ ಆಗಿದೆ. ಅನ್ನ, ಸಾಂಬಾರು, ಗೊಜ್ಜು, ಬೂಂದಿ, ಪಾಯಸ, ಪುಳಿಯೋಗರೆ, ಹೀಗೆ ಹಲವಾರು ರೀತಿಯ ಅನ್ನದಾಸೋಹ ನಡೀತದೆ. ಮತ್ತೆ ಬಂದು ನೋಡಿ ಸ್ವರನಾದವನ್ನು ಪಾಲನೆ ಮಾಡ್ತಾಯಿದ್ದಾರೆ. ಇಲ್ಲಿ ಪ್ರತಿ ಹುಣ್ಣಿಮೆಯಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಅನ್ನದಾಸೋಹವಿರುತ್ತದೆ. ಈ ವಿಡಿಯೋ ನೋಡ್ತಾ ಇರೋರು ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬಂಧು ಭಗಿನಿಯರಿಗೆಲ್ಲ ಶೇರ್ ಮಾಡಿ. ಯಾರಿಗೆ ಏನೇ ಕಷ್ಟ ಇದ್ದರೂ ಇಲ್ಲಿ ಪರಿಹಾರ ಮಾಡ್ಕೋಬಹುದು. ಯಾರು ದೇವರಲ್ಲಿ ನಂಬಿಕೆ ಇಟ್ಟಿರ್ತಾರೆ ಅವ್ರು ಬಂದು ಈ ಕ್ಷೇತ್ರದಲ್ಲಿ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಬೋದು.
ಬಂದಂಥ ಬೇಡದಂಥ ಭಕ್ತಾದಿಗಳಿಗೆ ತಾಯಿ ಎಂದಿಗೂ ನಿರಾಸೆ ಮಾಡುವುದಿಲ್ಲ. ಏನೇ ವ್ಯಾಪಾರ ವ್ಯವಹಾರ, ಹಣಕಾಸಿನ ವ್ಯವಹಾರ, ಮಾಟ ಮಂತ್ರದ ದೋಷ, ದೃಷ್ಟಿದೋಷ, ಇತರೆ ಇನ್ನು ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿದ್ದರೂ ದೇವಿಯಲ್ಲಿ ಬೇಡಿಕೊಂಡ್ರೆ ಮತ್ತು ಬಂದು ಈ ಅರಿಶಿನ ನೀರು ಮುಂದೆ ನೋಡಿದಂಥ ವಿಡಿಯೋದಲ್ಲಿ ನೋಡಿದಂಥ ದೃಶ್ಯ, ಅರಿಶಿನ ನೀರನ್ನು ತಲೆಯ ಮೇಲೆ ಶ್ರೀಚಕ್ರದ ಮುಖಾಂತರ ಅರಿಶಿನ ನೀರನ್ನು ಹಾಕಿಸ್ಕೊಂಡು ಬೇಡ್ಕೊಂಡು ತಾಯಿ ಸೇವೆ ಮಾಡಿ ಹೋದರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ನೋಡಿ, ಅನ್ನದಾಸೋಹ ನಡೀತಾ ಇದೆ. ಅನ್ನ, ಸಾಂಬಾರು, ಪಾಯಸ, ಬೂಂದಿ, ಗೊಜ್ಜು, ಅವರೆಕಾಳು ಕೂಟು, ಮಜ್ಜಿಗೆ ಎಲ್ಲ ಇಲ್ಲಿ ಪ್ರಸಾದವಾಗಿ ನೀಡಲಾಗುತ್ತೆ. ಎಷ್ಟೇ ಭಕ್ತರು ಬಂದರೂ ಇಲ್ಲಿ ಅನ್ನದಾಸೋಹ ಮನಸ್ಸೃಪ್ತಿಯಾಗಿ ಹೊಟ್ಟೆ ತುಂಬ ಸ್ವೀಕಾರ ಮಾಡಿ ಹೋಗ್ಬೋದು.
ಎಲ್ಲ ಸಮಸ್ಯೆಗಳು ಬಿಟ್ಟೈತವೆ.
ಬೆಳಗ್ಗೆ 10.